ಶಾಲಾ ಎಲ್ಲ ನನ್ನ ಸಮಸ್ತ ಸಿಬ್ಬಂದಿ ವರ್ಗದವರೇ ಮತ್ತು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಕಾರ್ಯಕ್ರಮ ಪರಿಸರ ಜಾಗೃತಿನ ಮೂಡಿಸುವಂಥದ್ದು. ಪ್ರತಿಯೊಬ್ಬ ನಾಗರಿಕ ಕೂಡ ತನ್ನ ಮನೆಯನ್ನ, ತಾನು ವಾಸಿಸುವ ಜಾಗವನ್ನ ಹೇಗೆ ಸ್ವಚ್ಛವಾಗಿಟ್ಕೊಳ್ಳುವ ಪ್ರಯತ್ನ ಮಾಡ್ತಾನೋ, ಸಾರ್ವಜನಿಕ ಸ್ಥಳಗಳನ್ನು ಕೂಡ ಅದೇ ರೀತಿ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅನ್ನತಕ್ಕಂಥ ಪರಿಕಲ್ಪನೆ ಅದು ಎಲ್ಲಿಂದ ಮೂಡಬಹುದು ಅಂದ್ರೆ, ಮನೆಯಿಂದ ಮೂಡದೇ ಇದ್ರೂ ಕೂಡ ಶಾಲಾ ಕಾಲೇಜಿನಿಂದ ಮೂಡಲಿಕ್ಕೆ ಮಾತ್ರ ಸಾಧ್ಯ ಇದೆ. ಶಿಕ್ಷಕರು ಮಕ್ಕಳಿಗೆ ಈ ಪರಿಸರದ ಕುರಿತು ಸಾಕಷ್ಟು ತರಗತಿಯಲ್ಲಿ ಹೇಳಬಹುದು, ನೀವು ಕೇಳಿರ್ಬೋದು, ಕೇಳಿ ಮರ್ತಿರ್ಬೋದು. ಆದರೆ ಒಮ್ಮೆ ಯೋಚನೆ ಮಾಡ್ಕೊಳ್ಳಿ, ಪರಿಸರ ಇಲ್ಲ ಅಂದ್ರೆ, ಪರಿಸರದಿಂದ ನಮಗೆ ಅಷ್ಟೊಂದು ಪ್ರಯೋಜನ ಇಲ್ಲ ಅಂದಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತು ಅಂತ ನೀವು ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಬೇಕು, ನನ್ನನ್ನು ಒಳಗೊಂಡಂತೆ. ಈ ಪರಿಸರ ಜಾಗೃತಿನ ವಿವಿಧ ಸಂಘ ಸಂಸ್ಥೆಗಳು ಮುಂದೆ ಬಂದು ಯಾಕೆ ಮಾಡ್ತಾ ಇದ್ದಾವೆ ಅಂತ ಅಂದ್ರೆ, ಶಾಲಾ ಕಾಲೇಜುಗಳಾದಿಯಾಗಿ ಮತ್ತು ವಿಶ್ವ ಪರಿಸರ ದಿನಾಚರಣೆ ಇವೆಲ್ಲ ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ, ಮುಂದಿನ ಪೀಳಿಗೆಗೆ ಆಕ್ಸಿಜನ್ ದುಸ್ತರ ಆಗಬಹುದು. ಈಗಿನ ವಾಹನ ಸಂಚಾರ ದಟ್ಟಣೆ ಮತ್ತು ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯ ಅತ್ಯಂತ ಕಲುಷಿಗೊಂಡಂತ ಹಿನ್ನೆಲೆಯಲ್ಲಿ ಮುಂದೊಂದು ದಿನ ನಾವು ನೀವೆಲ್ಲರೂ ಕೈಯಲ್ಲಿ ಹೇಗೆ ಮೊಬೈಲ್ ಇದೆಯೋ ಹಾಗೆ ಮುಂದೊಂದು ದಿನ ನಿಮ್ಮ ಹತ್ರ ಆಕ್ಸಿಜನ್ ಕಿಟ್ ಇಟ್ಟುಕೊಂಡು, ಮೂಗಿಗೆ ಮಾಸ್ಕ್ ಹಾಕೊಂಡು, ಕೋವಿಡ್ ಅಲ್ಲಿ ನೀವು ಬರೀ ಇದನ್ನ ಹಾಕೊಂಡಿದ್ರಿ, ಎಲ್ಲ ಮಾಸ್ಕ್ನ ಹಾಕೊಂಡಿದ್ರಿ. ಆದ್ರೆ ಈಗ ಆಕ್ಸಿಜನ್ ಸಿಲಿಂಡರ್ ಬೆನ್ಗೆ ಹಾಕೊಳ್ಬೇಕು. ಸೈನಿಕರು ಗಡಿ ಕಾಯೋರು ಮಾತ್ರ ಬ್ಯಾಗನ್ನ ಹೊತ್ತುಕೊಂಡು ಗನ್ನಿಟ್ಕೊಂಡು ನಮ್ ರಕ್ಷಣೆ ಮಾಡ್ತಾವ್ರೆ. ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ಬೇಕಂದ್ರೆ ಈ ಪರಿಸರನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ಒಂದೊಂದು ದಿನ ಆಕ್ಸಿಜನ್ ಕಿಟ್ ಅನ್ನ ಬ್ಯಾಗಿಗೆ ಬೆನ್ನಿಗೆ ಹಾಕೊಳ್ಬೇಕು, ಮೂಗಿಗೆ ಆಕ್ಸಿಜನ್ ಇಟ್ಟುಕೊಂಡು ಓಡಾಡುವಂತ ಕಾಲ ದೂರ ಇಲ್ಲ. ಆ ಆಕ್ಸಿಜನ್ ದುಡ್ಡು ಕೊಟ್ಟು ಪಡೆದುಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಬಾರ್ದು ಅಂದ್ರೆ ನಾವು ಜಾಗತೀಕರಣದ ವಿಚಾರದಲ್ಲಿ ನಮ್ಮ ಪರಿಸರವನ್ನ ಹಾನಿ ಮಾಡ್ತಾ ಇದ್ದೇವೆ. ಪರಿಸರ ಧಕ್ಕೆ ಆಗೋದ್ರಿಂದ ನಿಮ್ಗೇನೋ ಖುಷಿ ಅನ್ಸುತ್ತಷ್ಟೇ. ನೀವು ಕೂತ್ಕೊಳ್ಳೋ ಸೋಫಾ, ನೀವು ಕೂತ್ಕೊಳ್ಳೋ ಪ್ರತಿಯೊಂದೆಲ್ಲ ಮರದೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ, ಬಹಳ ಖುಷಿ ಅನ್ಸುತ್ತೆ ನಿಮ್ಗೆ. ಅದು ಬಹಳ ಈಗ ಕ್ಷಣಿಕವಾದ ತೃಪ್ತಿ ಆದ್ರೂ ಮುಂದೊಂದು ದಿನ ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋದು ಸಾಕಷ್ಟು ಸಭೆ ಸಮಾರಂಭಗಳಲ್ಲಿ ನಾವು ಹೇಳಿದ್ದೀವಿ. ಕಾಲೇಜ್, ಶಾಲಾ ಕಾಲೇಜುಗಳಲ್ಲಿ ವಿಚಾರಗಳನ್ನ ಬಹುತೇಕ ಶಿಕ್ಷಕರು ನನ್ನಂತೆ ತಿಳಿಸಿರ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಯೋಚನೆ ಮಾಡಿ, ಇದು ಯಾರಿಗಾಗುವಲ್ಲ ಈ ಜಾಗೃತಿ, ನಿಮಗಾಗಿ. ಹಾಗಾಗಿ ನೀವು ಈ ದೇಶದ ಮುಂದಿನ ಪ್ರಜೆಗಳು, ನೀವು ಇದನ್ನ ಉಳಿಸ್ಕೊಳ್ಬೇಕು ಅಂದ್ರೆ ನಾವು ಹಿರಿಯರು ಹೇಳೋ ಮಾತನ್ನ ನೀವು ಕೇಳಬೇಕು, ಗೌರವಿಸ್ಬೇಕು. ಮತ್ತು ಪುಸ್ತಕದಲ್ಲಿ ಹಾಗೆಯೇ ಸುಮ್ಮನೆ ಏನೋ ಪರಿಸರ ಅಂತ ಎಲ್ಲ ಇಟ್ಟಿರೋದಿಲ್ಲ, ಆ ಪರಿಸರದ ಮಹತ್ವ ತಿಳಿಸಿರ್ತಾರೆ. ಅದ್ರ ಬಗ್ಗೆ ತಾತ್ಸಾರ ಭಾವ ಬೇಡ. ಅದು ಮುಂದಿನ ಪೀಳಿಗೆಗೂ ನಿಮ್ಮ ತಲೆಯ ನಂತರವೂ ಕೂಡ ಈ ಪರಿಸರ ಸಂರಕ್ಷಣೆ ಮಾಡುವಂತ ಜಾಗೃತಿ ಮೂಡಲಿ ಅಂತ ಜಾಗೃತಿ ಮೂಡಿಸುವಂತ ಮನಸ್ಸು ನಿಮ್ಮದಾಗಲಿ. ನಮ್ಮ ಶಾಲೆಯಿಂದ ನಾವು ಸಾಕಷ್ಟು ನಿಮಗೆ ಪರಿಸರ ಅರಿವಿನ ವಿವಿಧ ಕಾರ್ಯಕ್ರಮಗಳು ತಿಳಿಸಿದ್ದೀವಿ, ಸಸಿಗಳನ್ನು ವಿತರಣೆ ಮಾಡಿದ್ದೀವಿ ಮತ್ತು ಅಲ್ಲಿ ಎಲ್ಲರೂ ಪ್ರತಿಯೊಬ್ಬರೂ ಒಂದು ಸಸಿಯನ್ನು ನೆಡುವಂತ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ತಿಳುವಳಿಕೆಯನ್ನು ನೀಡಿದ್ದೀವಿ. ಅದಕ್ಕೆ ನಮ್ಮ ಧರ್ಮಸ್ಥಳ ಸಂಘದವರು ಬಂದು ಈ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರತಕ್ಕಂಥದ್ದು ಬಹಳ ಸಂತೋಷದಾಯಕ ಮತ್ತು ಹರ್ಷದಾಯಕ. ಅವರಿಗೆ ಭಗವಂತ ಒಳ್ಳೇದ್ ಮಾಡಲಿ. ಆ ಸುಕ್ಷೇತ್ರದಲ್ಲಿರತಕ್ಕಂಥ ಅವರು ಮತ್ತಷ್ಟು ಕೆಲಸ ಮಾಡುವಂತ ಶಕ್ತಿ ಅವರಿಗೆ ಭಗವಂತ ಕರುಣಿಸ್ಲಿ ಅಂತ ನಾನಾದ್ರೂ ಆಶಿಸ್ತೇನೆ. ಜೊತೆಗೆ ನಾವು ಕೂಡ ಬರೀ ನಮ್ಮ ಮಾತು ಭಾಷಣವಾಗಬಾರದು. ಇವತ್ತು ಒಂದು ಕಲ್ಪನೆ ಮಾಡಿ, ನೀವೆಲ್ಲರೂ ಸೇರಿ ನಿಮ್ಮ ಮನೆಯಿಂದ ಒಂದೊಂದು ಗಿಡಗಳನ್ನು ನೆಟ್ಟರೆ ಅದು ಒಂದು ಅರಣ್ಯ ಆಗ್ತದೆ, ಅದ್ರಲ್ಲಿ ಎರಡು ಮಾತಿಲ್ಲ. ನೀವು ಕಾಡಿನಿಂದ ಪ್ರಾಣಿಗಳು ಚಿರತೆಗಳೆಲ್ಲ ಬಂದಿದೆ ಅಂತ ನೀವು ಯಾವಾಗ ಬಾಯಿ ಬಡ್ಕೊಂಡು ಬಬ್ಬೆ ಹಾಕ್ತಿದ್ದೀರಾ ಅಂದ್ರೆ ಅದೆಲ್ಲ ಕಾಡು ನಾಶ ಆಗಿರೋದಕ್ಕೆ ನಾವೇ ಮರಗಳನ್ನೆಲ್ಲ ಕಡಿದಿರೋ ಫಲವಾಗಿ ನವಿಲುಗಳು ಊರು ಹೋಗ್ತಿದೆ, ಚಿರತೆಗಳು ಊರಿಗೆ ಬರ್ತಾ ಇದೆ, ಕಾಡು ಪ್ರಾಣಿಗಳೆಲ್ಲ ದಾಳಿ ಅಂತ ನೀವು ಯಾವಾಗ ಕೇಳ್ತಾ ಇದ್ರೆ ಇದೇ ಪರಿಸ್ಥಿತಿ ಆಗ್ತಾ ಇರೋದು. ನೀವೆಲ್ಲರೂ ಕೂಡ ಕಾಡು ಮಾಡೋಕ್ಕಾಗದಿದ್ರು ನಿಮ್ಮ ಹೆಸರಿನಲ್ಲಿ ಒಂದು ಗಿಡವನ್ನು ನೆಡುವಂತ ಪ್ರಯತ್ನ ನಿಮ್ಮದಾಗ್ಲಿ ಅಂತ ಆಶಿಸುತ್ತಾ, ಇದು ಭಾಷಣ ಮಾಡೋ ಕಾರ್ಯಕ್ರಮ ಅಲ್ಲ. ಈ ಕಾರ್ಯಕ್ರಮದಲ್ಲಿ ಸಾಕಷ್ಟು ಒಂದು ಯೋಜನೆ ಇದೆ. ಏನು ಯೋಜನೆ ಮಾಡೋದು, ಪರಿಸರದ ಬಗ್ಗೆ ಯಾರು ಮಾತಾಡ್ತಾರೋ ಅವರಿಗೆ ಬಹುಮಾನ ಇಟ್ಟಿದ್ದಾರೆ. ಆಮೇಲೆ ಯಾರು ಪರಿಸರ ಸಂರಕ್ಷಣೆ ಕುರಿತು ಈ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂತದ್ದು ವಿವಿಧ ಮಜಲುಗಳನ್ನ ಯಾರು ಅದ್ಭುತವಾಗಿ ಪ್ರಬಂಧ ಸ್ಪರ್ಧೆ ಬರೆದು ಯಾರು ವಿಜೇತರಾಗ್ತಾರೋ ಅವರು ಕೂಡ ಬಹುಮಾನ ತಂದಿದ್ದಾರೆ. ಈ ಬಹುಮಾನವನ್ನ ನೀವು ಬರೆದು ವಿಜೇತರಿಗೆ ಕೊಡುವಂತ ಕೆಲಸವನ್ನ ಗ್ರಾಮೀಣಾಭಿವೃದ್ಧಿ ಧರ್ಮಸ್ಥಳ ಸಂಘದವರು ಮಾಡ್ತಾರೆ. ನೀವು ಬರೀ ಪ್ರೈಸ್ ಪಡೆದ್ರೆ ಸಾಲದು, ನೀವು ಪ್ರೈಸ್ ಪಡೆದು ಈ ಕಾರ್ಯಕ್ರಮನ ಅನುಷ್ಠಾನ ಮಾಡುವಂತ ಮನಸ್ಸು ನಿಮ್ಮದಾಗ್ಲಿ. ಸಸಿಗಳನ್ನ ನೆಡೋದಿರ್ತದೆ. ಸಸಿಗಳನ್ನ ನೆಟ್ಟ ನಂತರ ನಾವು ಪ್ರಬಂಧ ಸ್ಪರ್ಧೆ ಮತ್ತು ನಿಮಗೆ ಭಾಷಣ ಸ್ಪರ್ಧೆಗಳನ್ನ ಏರ್ಪಡಿಸಿ ವಿಜೇತರಿಗೆ ಬಹುಮಾನ ಕೊಟ್ಟು ಈ ಕಾರ್ಯಕ್ರಮನ ಅಂತ್ಯಗೊಳಿಸೋದು ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ ಕೊಡ್ತಾ ಮತ್ತು ನಮ್ಮ ಮಾತಾಡಲಿಕ್ಕೆ ವೇದಿಕೆಯಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಆಯುರಾರೋಗ್ಯ ಐಶ್ವರ್ಯ ಭಗವಂತ ಕೊಡಲಿ ಅಂತ ಆಶಿಸ್ತಾ ವೇದಿಕೆ ಎಲ್ಲ ಗಣ್ಯರಿಗೆ, ನನ್ನ ವೃತ್ತಿ ಬಾಂಧವರಿಗೆ ವಂದಿಸಿ, ಕೆಲಸ ಯಾರೇ ಪುಣ್ಯದ ಕೆಲಸ ಮಾಡಲಿ, ಆ ಪುಣ್ಯದ ಕೆಲಸಕ್ಕೆ ಕೈ ಜೋಡಿಸುವಂತ ಮನಸ್ಸು ನಿಮ್ಮೆಲ್ಲರದಾಗ್ಲಿ ಅಂತ ಆಶಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.